ನಮಸ್ಕಾರ, ನಾನು ಪ್ರದೀಪ್ ಕುಮಾರ್ ಎಸ್ ಪಿ, ವಕೀಲರು ಮತ್ತು ವಕ್ತಾರರು, ಜೆ ಡಿ ಎಸ್ ಪಕ್ಷ. ಮೊದಲನೇದಾಗಿ ನಮ್ಮ ಜೆ ಡಿ ಎಸ್ ಪಕ್ಷದ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ಆ, ಕರ್ನಾಟಕ ಟಿವಿಗೆ ಶುಭವನ್ನು ಹಾರೈಸ್ತೇನೆ. ಜೊತೆಗೆ karnataka TV ಇದು ಕನ್ನಡಿಗರ ಧ್ವನಿ ಅಂತ ಹೇಳಿ ಆ, ಒಂದು ದೊಡ್ಡ ಸ್ಲೋಗನನ್ನು, ಕರ್ನಾಟಕ ಅಂತ ಹೆಸರನ್ನ ಇಟ್ಕೊಂಡು ದೊಡ್ಡ ಸ್ಲೋಗನನ್ನು ಇಟ್ಕೊಂಡು ಕನ್ನಡಿಗರಿಗೆ ರೀಚ್ ಆಗುವ ಪ್ರಯತ್ನವನ್ನು ಶಿವು ಮತ್ತು ಅವರ ತಂಡ ಮಾಡಿದೆ. ಅದರಲ್ಲೂ ಎಸ್ಪೆಷಲಿ ಶಿವು ಅವರ ಆ ಗ್ರಾಮೀಣ ಸೊಗಡನ್ನು ಇಟ್ಕೊಂಡು ಆ, ಕನ್ನಡಿಗರ ಧ್ವನಿಯಾಗಿ ಅವ್ರು ಕೆಲಸ ಮಾಡ್ತಿದ್ದಾರೆ. ಭಾಳ ಪೊಲಿಟಿಕಲ್ ಅವರ ಅನಲೈಸ್ ಕೂಡ ಭಾಳ ಗ್ರಾಮೀಣವಾಗಿ ಭಾಳ ತುಂಬ ಜನಕ್ಕೆ ಹತ್ತಿರವಾಗುವ ಥರ ಈ ಚಾನಲ್ನ ಗಟ್ಟಿಯಾಗಿ ಕಟ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವ್ರಿಗೆ ಶುಭ ಆಗಲಿ, ಯಶಸ್ಸನ್ನು ಕಾಣಲಿ. ಕೇವಲ ಕರ್ನಾಟಕ ಅಲ್ಲ, ಕರ್ನಾಟಕದಿಂದ ಹೊರಗೆ ಕೂಡ ಈ ಚಾನಲ್ಲು ಯಶಸ್ಸನ್ನು ಪಡೆಯಲಿ. ನಂಬರ್ ಒನ್ ಅಂತ ಏನು ಇಟ್ಕೊಂಡಿದ್ರೆ ಅದೇ ರೀತಿ ನಂಬರ್ ಒನ್ ಸ್ಥಾನವನ್ನು ಈ ಚಾನಲ್ ಪಡೀಲಿ ಅಂತ ನಾನು ಈ ಶುಭವನ್ನು ಹಾರೈಸ್ತಾ ಆ, ಮತ್ತೊಮ್ಮೆ ಶಿವ್ ಶಿವು ಮತ್ತು ಅವರ ತಂಡಕ್ಕೆ ಶುಭವನ್ನು ಹಾರೈಸ್ತೀನಿ. ಡಿಜಿಟಲ್ ಮಾಧ್ಯಮ ದೊಡ್ಡ ಮಟ್ಟದಲ್ಲಿ ಬೆಳಕನ್ನು ಚೆಲ್ಲುವಲ್ಲಿ ಇವತ್ತು ನಾನು ಅನ್ಕೊಂಡಿರೋ ಮಟ್ಟಕ್ಕೆ ಇವತ್ತು ಮಾಧ್ಯಮಗಳು ಮೈನ್ ಸ್ಟ್ರೀಮ್ ಮಾಧ್ಯಮಗಳೇನಿದೆ ಅದಕ್ಕೆ ಪ್ಯಾರಲಲ್ ಆಗಿ ದೊಡ್ಡ ಮಟ್ಟದ ಕೊಡುಗೆಯನ್ನು ಇವತ್ತು ಡಿಜಿಟಲ್ ಮಾಧ್ಯಮ ಕೊಡ್ತಾ ಇದೆ. ಕೇವಲ ಆ, ಕೆಲವೇ ವರ್ಗಗಳಿಗೆ ಸೀಮಿತವಾಗಿದ್ದಂಥ ಮೇನ್ ಸ್ಟ್ರೀಮ್ ಮಾಧ್ಯಮಗಳನ್ನು ಭಾಳ ತಳಮಟ್ಟದಲ್ಲಿ ಸಣ್ಣ ಸಣ್ಣ ಪ್ರತಿ ಪ್ರತಿಭೆಗಳನ್ನು, ಸಣ್ಣ ಸಣ್ಣ ಜಾಗಗಳನ್ನು ವಿಸ್ತಾರ ಮಾಡಿ ಅವುಗಳನ್ನು ಅದ್ರ ಬಗ್ಗೆ ಅಧ್ಯಯನ ಮಾಡಿ ಆ, ಒಂದು ಅವಕಾಶವನ್ನು ಕೊಡೋದ್ರ ಬಗ್ಗೆ ಮತ್ತು ಒಂದು ವಿಷಯವನ್ನು ಬೆಳಕು ಚೆಲ್ಲೋದ್ರ ಬಗ್ಗೆ ಆ, ತನ್ನದೇ ಆದ ಕೊಡುಗೆಯನ್ನು ಡಿಜಿಟಲ್ ಮಾಧ್ಯಮ ಮಾಡ್ತಾ ಇದೆ. ಡಿಜಿಟಲ್ ಮಾಧ್ಯಮ ಆ, ಕೇವಲ ಇದು ಮಾಧ್ಯಮ ದೊಡ್ಡ ದೂರ ಅಂತ ಏನು ಭಾವಿಸ್ತಾ ಇದ್ರು ಜನ, ಓ ಕಷ್ಟ ನಾವು ಮಾಧ್ಯಮಕ್ಕೆ ಹೋಗೋದು, ಮಾಧ್ಯಮ ಅಂದರೆ ದೊಡ್ಡದು ಅಂತ ಏನು ಭಾವನೆ ಇತ್ತು. ಇಲ್ಲ, ನಾವು ಸಾಮಾನ್ಯ ಜನರು ಕೂಡ ನಾವು ಹೋಗ್ಬೋದು, ಮಾಧ್ಯಮನ ಅಟೆಂಡ್ ಮಾಡ್ಬೋದು, ಮಾಧ್ಯಮ ನಮ್ಗೆ ಹತ್ರ ಇದೆ ಅನ್ನುವ ಭಾವನೆ ಉ- ಉಂಟಾಗಿದ್ರೆ ಅದು ಕಾರಣ ಡಿಜಿಟಲ್ ಮಾಧ್ಯಮ. ಇದು ಮಾಧ್ಯಮ, ಈ ಡಿಜಿಟಲ್ ಮಾಧ್ಯಮ ಇವತ್ತು ಮೇನ್ ಸ್ಟ್ರೀಮ್ ಮಾಧ್ಯಮಗಳಿಗೆ ಭಾಳ ದೊಡ್ಡ ಮಟ್ಟದ ಪೈಪೋಟಿಯನ್ನು ಇಡೀ ಕೇವಲ ಕರ್ನಾಟಕ ಅಲ್ಲ, ದೊಡ್ಡ ಮಟ್ಟದ ದೇ- ದೇಶದ ಮಟ್ಟದಲ್ಲಿ ಮಾಡ್ತಾ ಇದ್ದಾವೆ. ಅದಕ್ಕೆ ಡಿಜಿಟಲ್ ಮಾಧ್ಯಮ ಇವತ್ತು ಸೋಷಿಯಲ್ ಮೀಡಿಯಾ ತೆಗೆದ್ರೆ ನಿಮಗೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳಿಗಿಂತ ಡಿಜಿಟಲ್ ಮಾಧ್ಯಮದ ಭಾಳ ದೊಡ್ಡ ಮಟ್ಟದ ವಿಡಿಯೋಗಳನ್ನು ನೀವು ಮಾ ವಿಷಯವನ್ನು ನೀವು ಸಂಗ್ರಹ ಮಾಡಲಿಕ್ಕೆ ನೋಡಲಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಡಿಜಿಟಲ್ ಮಾಧ್ಯಮಗಳು ಇನ್ನೂ ಹೆಚ್ಚು ಬರಲಿ, ಹಾಗೆ ಒಂದು ವ- ಹೊಸ ಪ್ರಯತ್ನವನ್ನು ಏನು ಮಾಡಿದ್ದಾರೆ ಶಿವು ಮತ್ತು ಅವ್ರ ತಂಡಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಶುಭವನ್ನು ಹಾರೈಸ್ತೇನೆ. Thank you.